To the that Mysore Road flyover, every auto rickshaw has got ten people. Every auto rickshaw has got ten people. It is not applicable because the Mysore Road flyover till up to the market from Gauripalya is a in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು. Are income tax assessee?
Yes, he is an income tax assessee.
Wait ಅಮ್ಮ, ನೀವ್ ಯಾಕೆ ಹೇಳ್ತೀರಿ?
Sorry, sir. Sorry, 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 sir.
ನೀವು ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ.
Sorry.
ಅದಕ್ಕೆ ಕಾರ್ friends
ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳ್ತೀರಿ.
both are.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಎರಡು ವಿಡಿಯೋ ತುಣುಕನ್ನು ಗಮನಿಸಿದ್ರಿ. ಯಾರು ಮಾತನಾಡಿದ್ದು ಅಂದ್ರೆ ಕರ್ನಾಟಕ ಹೈಕೋರ್ಟ್ನ ನ್ಯಾಯಾಧೀಶರಾಗಿರುವಂತ vedavyasacharsrishananda ಅವರ ಹೇಳಿಕೆ ಅದು. ಅವರ ಇತ್ತೀಚಿನ ಸಾಕಷ್ಟು ವಿಚಾರ ವೈರಲ್ ಆಗ್ತಾ ಇರುತ್ತೆ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಯೂಟ್ಯೂಬ್ನಲ್ಲಿ ಅಥವಾ ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೀವು ಗಮನಿಸಿರಬಹುದು. ಇತ್ತೀಚೆಗೆ ಅತಿ ಹೆಚ್ಚು ವೈರಲ್ ಆದಂತ ಜಡ್ಜ್ ಯಾರಪ್ಪ ಅಂದ್ರೆ ಅದು vedavyasacharsrishananda. ಯಾಕೆ ವೈರಲ್ ಆಗ್ತಿದ್ದಾರೆ ಅಂದ್ರೆ ಈ ಹಿಂದೆ ಮಾತಾಡ್ತಾ ಇರ್ಲಿಲ್ಲ ಅಂತಲ್ಲ, ಈ ಹಿಂದೆಯೂ ಕೂಡ ಅವರು ಮಾತಾಡ್ತಾ ಇದ್ರು, ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು, ಜನರಿಗೆ ಮುದ್ದಿ ಮಾತನ್ನ ಹೇಳ್ತಾ ಇದ್ರು, ಬೇರೆ ಬೇರೆ ಒಂದಷ್ಟು ಉದಾಹರಣೆಯನ್ನ ಕೊಟ್ಟು ತರಾಟೆಗೆ ತೆಗೆದುಕೊಳ್ತಾ ಇದ್ರು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಅದು ಜನರಿಗೆ ತಲುಪ್ತಾ ಇರಲಿಲ್ಲ ಅಥವಾ ಜನರ ಕೈಗೆ ಸಿಗ್ತಾ ಇರಲಿಲ್ಲ. ಆದ್ರೆ ಈಗೇನಾಗ್ತಿದೆ ಅಂದ್ರೆ ಕರ್ನಾಟಕ ಹೈಕೋರ್ಟ್ನ ಈ ವಿಚಾರಣೆ ಎಲ್ಲವೂ ಕೂಡ ಲೈವ್ ಸ್ಟ್ರೀಮಿಂಗ್ ಮೂಲಕ ಜನರಿಗೆ ಸಿಗ್ತಾ ಇದೆ. ಹೀಗಾಗಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ, ಬೇರೆ ಬೇರೆ ಕಡೆಗಳಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಹೀಗಾಗಿ ಜನರ ಕೈಗೆ ಸಿಗ್ತಾ ಇದೆ, ಜನ ಅದನ್ನು ಗಮನಿಸ್ತಾ ಇದ್ದಾರೆ, ವೈರಲ್ ಮಾಡ್ತಿದ್ದಾರೆ, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಬೇರೆ ಬೇರೆ ಎಲ್ಲ ವಿಚಾರಗಳು ಕೂಡ ಪಾಸಿಟಿವ್ ಆಗಿ ವೈರಲ್ ಆಗ್ತಾ ಇತ್ತು, ಹೆಚ್ಚು ನೆಗೆಟಿವ್ ಆಗಿ ವೈರಲ್ ಆಗ್ತಾ ಇರಲಿಲ್ಲ. ಆದ್ರೆ ಎರಡು ಹೇಳಿಕೆ ವಿಪರೀತ ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿತ್ತು, ನಾನಾ ರೀತಿಯ ರೂಪವನ್ನು ಪಡೆದುಕೊಂಡಿತ್ತು, ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಕೂಡ ಮಾಡಲಾಗ್ತಾ ಇತ್ತು. ಯಾವ ಹೇಳಿಕೆ ಅಂದ್ರೆ ಆರಂಭದಲ್ಲಿ ನಾನು ವಿಡಿಯೋ ತುಣುಕನ್ನು ಹಾಕಿದ್ದೀನಲ್ಲ ಆ ಹೇಳಿಕೆ. ಮೊದಲ ಹೇಳಿಕೆ ಯಾವುದು ಅಂದ್ರೆ ಈ ಮುಸ್ಲಿಂ ಬಾಹುಳ್ಯ ಇರುವಂತ ಪ್ರದೇಶ, ಈ ಗೋರಿಪಾಳ್ಯ ಆ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ಅವರೆಲ್ಲೂ ಕೂಡ ನೇರವಾಗಿ ಮುಸ್ಲಿಂ ಸಮುದಾಯ ಅಂತ ಉಲ್ಲೇಖ ಮಾಡಿರ್ಲಿಲ್ಲ, ಆದ್ರೆ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಅವರಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅಂದ್ರೆ, ಈ ಓನರ್ ಹಾಗೆ ಬಾಡಿಗೆದಾರರ ಯಾವುದೋ ಒಂದು ಪ್ರಕರಣ ಅಲ್ಲಿ ಪ್ರಸ್ತಾಪ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕಾನೂನನ್ನ ಯಾವ ರೀತಿಯಾಗಿ ಉಲ್ಲಂಘನೆ ಮಾಡ್ತಾರೆ ಎನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾ ಇದ್ರು. ಪ್ರಮುಖವಾಗಿ ಈ ಆಟೋ ರಿಕ್ಷಾದಲ್ಲಿ ಆಟೋವನ್ನು ಓಡಿಸುವಂಥವ್ರು ಟ್ರಾಫಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾರೆ, ಅವ್ರು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರು ಕೂಡ ಪೊಲೀಸರು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಲ್ಲ ಎನ್ನುವಂಥ ಸಂಗತಿಯನ್ನ ಉಲ್ಲೇಖ ಮಾಡುವಾಗ, ಮೈಸೂರು ರಸ್ತೆಯ ಮೇಲ್ಸೇತುವೆಗೆ ಹೋಗಿ ಪ್ರತಿ ಆಟೋ ರಿಕ್ಷಾದಲ್ಲಿ ಹತ್ತು ಜನ ಇರ್ತಾರೆ, ಆದ್ರೆ ಯಾವ ಕಾನೂನು ಅವರಿಗೆ ಅನ್ವಯಿಸೋದಿಲ್ಲ. ಯಾಕಂದ್ರೆ ಗೋರಿಪಾಳ್ಯದಿಂದ ಮಾರುಕಟ್ಟೆವರೆಗಿನ ಮೈಸೂರು ರಸ್ತೆಯ ಮೇಲ್ಸೇತುವೆ ಪಾಕಿಸ್ತಾನದಲ್ಲಿ ಇದೆ, ಅದು ಭಾರತದಲ್ಲಿ ಇಲ್ಲ, ಇದು ವಾಸ್ತವ. ನೀವೆಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಯನ್ನ ಇರಿಸಿದ್ರು ಅಷ್ಟೇ ಎನ್ನುವಂತ ಮಾತನ್ನ ಹೇಳಿದ್ರು. ಈ ವಿಚಾರ ಪರ ವಿರೋಧ ಎರಡೂ ರೀತಿಯ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಒಂದಷ್ಟು ಜನ ಜಡ್ಜ್ ಶ್ರೀಶಾನಂದ್ ಅವರ ಹೇಳಿಕೆ ಸರಿಯಾಗಿದೆ ಅಂತ ವಾದಿಸಿದ್ರು. ಅವರು ಪರವಾಗಿ ವಾದಿಸಿದವರು ಹೇಳಿದಂಥ ವಿಚಾರ ಅಂದ್ರೆ, ಆ ಭಾಗದಲ್ಲಿ ಓಡಾಡೋಕೆ ಬಹಳ ಕಷ್ಟ ಆಗತ್ತೆ, ಯಾವ ರೂಲ್ಸ್ ಅನ್ನು ಕೂಡ ಅವರು ಫಾಲೋ ಮಾಡೋದಿಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ಆ ಪ್ರದೇಶವನ್ನು ಶುಚಿಯಾಗಿ ಇಟ್ಕೊಳ್ಳೋಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿಲ್ಲ, ಒಟ್ರಾಶಿಯಲ್ಲಿ ತಮ್ಮ ಬೇಕಾದ ರೀತಿಯಲ್ಲಿ ಇದ್ದಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಅವರ ಪರವಾಗಿ ನಿಂತ್ಕೊಂಡಿದ್ರು. ಅವರ ವಿರುದ್ಧವಾದಂಥವರ ಹೇಳಿಕೆ ಅಂದ್ರೆ, ಜಡ್ಜ್ ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂಥವರು ಆ ಪೀಠದಲ್ಲಿ ಕುಳಿತುಕೊಂಡು ಅಥವಾ ಗೌರವಯುತವಾದಂಥ ಸ್ಥಾನದಲ್ಲಿ ಕುತ್ಕೊಂಡು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡಬಾರ್ದು, ಜಾತ್ಯತೀತರಾಗಿರಬೇಕು, ಯಾವುದೇ ಧರ್ಮದ ವಿಚಾರವನ್ನ ಪ್ರಸ್ತಾಪ ಮಾಡಬಾರದು. ಅವರೇ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಹೇಗೆ? ಯಾರೋ ಜನಸಾಮಾನ್ಯರೋ ಜನಪ್ರತಿನಿಧಿಗಳು ಇನ್ಯಾರೋ ಹೇಳಿಕೆ ಕೊಡೋದವೆಲ್ಲವೂ ಕೂಡ ಕಾಮನ್. ಜನಪ್ರತಿನಿಧಿಗಳು ಕೊಟ್ಟರೆ ಅದು ರಾಜಕೀಯ ಕಾರಣಕ್ಕಾಗಿ, ಜನಸಾಮಾನ್ಯರು ಮಾತಾಡಿದ್ರೆ ಅವರವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಎಲ್ಲವನ್ನೂ ಕೂಡ ಅಳೆದು ತೂಗಿ ನೋಡುವಂತಹ, ಕೊನೆಗೆ ಪ್ರತಿಯೊಬ್ಬರ ಭವಿಷ್ಯವನ್ನ ನಿರ್ಧರಿಸುವಂತಹ ಅಥವಾ ಕಾನೂನನ್ನು ಪಾಲನೆ ಮಾಡುವಂತಹ, ಅಂದ್ರೆ ಅದನ್ನ ಎಲ್ಲವನ್ನೂ ಕೂಡ ಎತ್ತಿ ಹಿಡಿಯುವಂತಹ ಸ್ಥಾನದಲ್ಲಿರುವಂತಹ ಜಡ್ಜ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಡಬಾರ್ದಿತ್ತು ಅಂತ ವಾದವನ್ನ ಮಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯ ವಕೀಲರಾಗಿರುವಂತಹ ಇಂದಿರಾ ಜೈಸಿಂಗ್ ಅವರು ಟ್ವೀಟ್ ಕೂಡ ಮಾಡಿದ್ರು. ಹಾಗೆ ಸುಪ್ರೀಂ ಕೋರ್ಟ್ಗೆ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. supreme court ಈ ವಿಚಾರವನ್ನ ಗಮನಿಸಬೇಕು, ಜಡ್ಜ್ ಈ ರೀತಿಯಾಗಿ ಮಾತಾಡಿದ್ದಾರೆ, ನೀವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಬೇಕು, ನೀವೇನಾದ್ರೂ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರೊಂದು ಟ್ವೀಟ್ ಅನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಮತ್ತೊಂದು ವಿಡಿಯೋ ವೈರಲ್ ಆಗಿಬಿಡುತ್ತೆ. ಮೊದಲ ವಿಡಿಯೋಗಿಂತ ಎರಡನೇ ವಿಡಿಯೋ ಹೆಚ್ಚು ಚರ್ಚೆಗೆ ಗ್ರಾಸವಾಗಿಬಿಡುತ್ತು. ಮಹಿಳೆಯರನ್ನ ಅವಮಾನಿಸುವ ರೀತಿಯಲ್ಲಿ ಇದೆ. ಜೊತೆಗೆ ಕಿರಿಯ ಮಹಿಳಾ ವಕೀಲರು ಯಾರು ಬರ್ತಾರೆ, ಅವರು ಇದರಿಂದಾಗಿ ಧೈರ್ಯ ಕಳ್ಕೊಂಡು ಬಿಡ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ವಾದ ಮಾಡಿದ್ರು. ಎರಡನೇ ಹೇಳಿಕೆ ಹೇಗಿತ್ತು ಅಂದ್ರೆ, ಪ್ರತಿವಾದಿ ವಕೀಲರೊಬ್ಬರಿಗೆ ಪ್ರಶ್ನೆ ಕೇಳ್ತಾ ಇರ್ತಾರೆ ಜಡ್ಜ್. ಆ ಸಂದರ್ಭದಲ್ಲಿ ಮಹಿಳಾ ವಕೀಲರೊಬ್ಬರು ಮಧ್ಯಪ್ರವೇಶವನ್ನ ಮಾಡ್ಬಿಡ್ತಾರೆ. ಆಗ ನ್ಯಾಯಮೂರ್ತಿಗಳು ತರಾಟೆಗೆ ತೆಗೆದುಕೊಂಡು ಅವ್ರು ಹೇಳ್ತಾರೆ, ಎದುರು ಪಕ್ಷದವರ ಬಗ್ಗೆ, ಅಂದ್ರೆ ನಿಮ್ಮ ಆಪೋಸಿಟ್ ಕ್ಲೈಂಟ್ ಇದ್ದಾರಲ್ಲ ಅವ್ರ ಬಗ್ಗೆ ನಿಮಗೆ ಪೂರ್ತಿ ಗೊತ್ತಿದೆ, ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರೂ ಹೇಳ್ತೀರಿ, ಯಾವ ಬಣ್ಣದ ಒಳ ಉಡುಪು ಧರಿಸಿದ್ದಾರೆ ಅಂತನೂ ನೀವು ಹೇಳ್ತೀರಿ ಅಂತ ಅವರು ತರಾಟೆಗೆ ತೆಗೆದುಕೊಳ್ತಾ ಕೊಳ್ತಾ ವಕೀಲ ನ್ಯಾಯಾಧೀಶರು ಆ ಮಹಿಳಾ ವಕೀಲಿಯನ್ನ ತಮಾಷೆ ಮಾಡಿಬಿಡ್ತಾರೆ. ಅಂದ್ರೆ ಇಲ್ಲಿ ಒಳ ಉಡುಪು ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಲ್ಲ, ಇದು ಇಲ್ಲಿ ವಿವಾದದ ರೂಪವನ್ನು ಪಡೆದುಕೊಳ್ತು. ಆ ವಿಚಾರವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಜಡ್ಜ್ ಒಬ್ರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ಇದು ಯುವ ವಕೀಲರ ಧೈರ್ಯವನ್ನ ಇನ್ನಷ್ಟು ಕುಗ್ಗಿಸಿ ಬಿಡುತ್ತೆ ಅಥವಾ ಮಹಿಳಾ ವಕೀಲರಿಗೆ ಒಂದು ರೀತಿಯಲ್ಲಿ ಮುಜುಗರದ ಪರಿಸ್ಥಿತಿಯನ್ನ ಉಂಟು ಮಾಡಿಬಿಡುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಸಾಕಷ್ಟು ಜನ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ ಈ ಎರಡು ವಿಚಾರವೂ ಕೂಡ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬರ್ತಾ ಇದ್ದ ಹಾಗೆ ಇವತ್ತು supreme court ಆ ವಿಚಾರವನ್ನ ಪ್ರಸ್ತಾಪ ಮಾಡುತ್ತೆ. ಪ್ರಮುಖವಾಗಿ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ D Y Chandrachud, Sanjiv Khanna, B R Gavai, Suryakant, Hrishikesh Roy ಇವರ ನೇತೃತ್ವದ ಪಂಚಪೀಠ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗರಂ ಆಯಿತು.
ಪರೋಕ್ಷವಾಗಿ ತರಾಟೆಗೂ ಕೂಡ ತೆಗೆದುಕೊಂಡ್ರು. ಅವರು Karnataka Highcourt registrar general ಅವರಿಂದ ವರದಿಯನ್ನು ಕೂಡ ಕೇಳಿದ್ರು. ನೀವು ಎರಡು ದಿನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ವರದಿ ಕೊಡಬೇಕು, ಬುಧವಾರ ನಾವು ಈ ವಿಚಾರವನ್ನ ವಿಚಾರಣೆ ಕೈಗೆತ್ತಿಕೊಳ್ತೀವಿ ಎನ್ನುವ ರೀತಿಯಲ್ಲಿ ನ್ಯಾಯಮೂರ್ತಿಗಳು ಹೇಳಿದ್ರು. ಮುಖ್ಯ ನ್ಯಾಯಮೂರ್ತಿಗಳ ಪಂಚಪೀಠ ಇತ್ತಲ್ಲ, ಆ ಪಂಚಪೀಠ ಈ ರೀತಿಯಾಗಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತು. ಈ ಮೂಲಕ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಳುವಂಥ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಆ ಸಂದರ್ಭದಲ್ಲಿ supreme court ವ್ಯಕ್ತಪಡಿಸಿದಂಥ ಅಭಿಪ್ರಾಯ ಏನಪ್ಪಾ ಅಂದ್ರೆ, ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ತಮ್ಮ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ನಾವು ಮಾರ್ಗಸೂಚಿಯನ್ನ ಹೊರಡಿಸುವಂತ ಅಗತ್ಯ ಇದೆ. ಇದು ಸಾಮಾಜಿಕ ಜಾಲತಾಣದ ಕಾಲ. ಕೋರ್ಟ್ ಒಳಗಡೆ ಯಾವುದಾದ್ರೂ ಹೇಳಿಕೆ ಪ್ರಸ್ತಾಪ ಆಯಿತು ಅಂತಾದ್ರೆ ಅದು ಹೊರಗಡೆ ಬರುವ ಸಂದರ್ಭದಲ್ಲಿ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ, ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗುತ್ತೆ. ಈ ಕಾರಣಕ್ಕಾಗಿ ಪ್ರತಿ ಹೇಳಿಕೆಯನ್ನು ಕೊಡುವ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು, ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾರ್ಗಸೂಚಿಯನ್ನು ಹೊರಡಿಸ್ತೀವಿ ಎನ್ನುವ ರೀತಿಯಲ್ಲಿ ಇದೀಗ supreme court ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಇದು ಇವತ್ತಾದಂಥ ಬೆಳವಣಿಗೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಬೆಂಗಳೂರು ವಕೀಲರ ಸಂಘ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅವರು ಕೇಳ್ಕೊಳ್ತಿದ್ದಾರೆ, ದಯವಿಟ್ಟು ಸ್ವಲ್ಪ ದಿನಗಳ ಕಾಲ ನೀವು ಆ ಲೈವ್ ಸ್ಟ್ರೀಮಿಂಗ್ ಅನ್ನ ನಿಲ್ಲಿಸಬೇಡಿ. ಆ ಲೈವ್ ಸ್ಟ್ರೀಮಿಂಗ್ನಲ್ಲಿ ಎಲ್ಲ ವಿಚಾರವೂ ಕೂಡ ಪ್ರಸ್ತಾಪ ಆಗ್ತಿರುವ ಕಾರಣಕ್ಕಾಗಿ, ಹೊರಗಡೆ ಜನಕ್ಕೂ ಕೂಡ ಆ ವಿಚಾರ ಗೊತ್ತಾಗ್ತಿರುವಂಥ ಕಾರಣಕ್ಕಾಗಿ ಜನ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಮಾಧ್ಯಮಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮಗಳವರೆಗೂ ಕೂಡ ಕರ್ನಾಟಕ ಹೈಕೋರ್ಟ್ನ ಎಲ್ಲ ವಿಚಾರವೂ ಕೂಡ ತಲುಪ್ತಾ ಇದೆ. ಪ್ರತಿ ಹೇಳಿಕೆಯನ್ನು ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಲ್ಲಿವರೆಗೆ ಒಳ್ಳೊಳ್ಳೆ ತೀರ್ಪನ್ನ ಕೊಟ್ಟಿದ್ರು ಕೂಡ ಒಂದೊಂದು ಸ್ಟೇಟ್ಮೆಂಟ್ ಮೂಲಕ ನ್ಯಾಯಾಧೀಶರನ್ನ ಅಳೆಯುವಷ್ಟರ ಮಟ್ಟಿಗೆ ಜನ ಬಂದುಬಿಟ್ಟಿದ್ದಾರೆ. ಹೀಗಾಗಿ ಸ್ವಲ್ಪ ದಿನಗಳ ಕಾಲ ಅದನ್ನು ಸ್ಟಾಪ್ ಮಾಡಿ ಎನ್ನುವ ರೀತಿಯಲ್ಲೂ ಕೂಡ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ಬೆಳವಣಿಗೆ ಆಯಿತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಕೋರ್ಟ್ನ ವಿಚಾರ ಆಗಿರುವಂಥ ಕಾರಣಕ್ಕಾಗಿ ನಾನಿಲ್ಲಿ ಯಾವುದೇ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸೋದಕ್ಕೆ ಹೋಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ supreme court ಮುಂದಿನ ದಿನಗಳಲ್ಲಿ ಏನು ಹೇಳುತ್ತೆ ಅದನ್ನಷ್ಟೇ ನಾನು ನಿಮ್ಮ ಮುಂದೆ ಇಡ್ತೀನಿ. ಸದ್ಯಕ್ಕೆ ಜನರ ಅಭಿಪ್ರಾಯ ಏನಿದೆ ಅದನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಪರ ವಿರೋಧ ಎರಡೂ ರೀತಿಯಾದಂಥ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಜೊತೆಗೆ supreme court ಇವತ್ತು ಏನು ಹೇಳ್ತು ಆ ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರ ಆಚೆಗೆ ನನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ಹೋಗಿಲ್ಲ. ಬೇರೆ ಎಲ್ಲ ವಿಚಾರಗಳಲ್ಲೂ ಕೂಡ ನಾವು ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು. ಆದರೆ ಕೋರ್ಟ್ನ ಸಂಗತಿ ಆದಂತಹ ಕಾರಣಕ್ಕಾಗಿ ಏನು ನಡೀತು ಅಷ್ಟನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮುಂದೆ ಏನಾಗುತ್ತೆ supreme court ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನು ಹೇಳುತ್ತೆ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೇನೆ. ಒಟ್ಟಾರೆಯಾಗಿ ಇತ್ತೀಚೆಗೆ vedavyasacharsrishananda ಅವರ ಪ್ರತಿ ಮಾತು ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು. ಆದರೆ ಈ ಎರಡು ಹೇಳಿಕೆ ವಿವಾದ ರೂಪವನ್ನು ಪಡೆದುಕೊಳ್ತು. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.